Hi guys, welcome back to our channel. My name is Lucky. ನೋಡಿ ಏನು ಕಿತಾಪತಿ ಮಾಡ್ತಾನೆ. ಇಳಿ ಕೆಳಗೆ, ಇಳಿ ಇಳಿ ಜಲ್ದಿ ಇಳಿ, ಇಳಿಯೋ ಕೆಳಗೆ. ಏನು ಬೇಕು? ಹೊಟ್ಟೆ ಹಸಿತಿದ್ಯಾ?
ನೀನೇನು ಹಾಕ್ಬೇಡಪ್ಪ.
ಇವನು ಮನೆ ಕೆಲಸ ಎಲ್ಲ ಮಾಡ್ತಾನೆ ಫ್ರೆಂಡ್ಸ್, ತಾನೆ ಮಮ್ಮಿ? ಬೆಳಿಗ್ಗೆ ನಿನ್ನ ಜೊತೆ ಕಸ ಗುಡಿಸ್ತಾನೆ.
ಹ್ಞೂ. ಹಾಂ, ನೆಲ ಒರ್ಸಕ್ಕೆ ಬರ್ತಾನೆ.
ನನ್ನ ಮೇಲೆ ತೋರಿಸ್ಬೇಡ ಪೌರುಷನ, ಧೈರ್ಯ ಇದ್ರೆ ಆಚೆ ಹೋಗು ಹೋಗು. ಗೇಟ್ ಹತ್ರ ಕುತ್ಕೊಂಡು ಹಿಂಗೆ ನೋಡ್ಕೊಂಡಿರೋದು. ಟಿ ವಿ ನೋಡ್ತೀಯಾ? ನೋಡಲ್ಲ. Lucky hi fi psycho Lucky psycho psycho. Hi hello ಎಲ್ರಿಗೂ ನಮಸ್ಕಾರ, welcome back to my YouTube channel. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಎಲ್ಲರೂ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ, a day with my Lucky. So Lucky ಜೊತೆ ಹೇಗಿರುತ್ತೆ, ಡೈಲಿ ಲಕ್ಕಿ ಏನೇನು ಮಾಡ್ತಾನೆ, ನಾವು ಲಕ್ಕಿ ಜೊತೆ ಹೆಂಗಿರ್ತೀವಿ ಅನ್ನೋದನ್ನೆಲ್ಲ ಈ ವಿಡಿಯೋಲಿ ನಿಮಗೆ ತೋರಿಸ್ಕೊಡ್ತೀನಿ. So let's get into the video. Guys, ಇವಾಗ ಮಲ್ಕೊಂಡಿದ್ದಾನೆ, ಹೆಂಗೆ ಬಿಡಿಸ್ತೀನಿ ನೋಡಿ ನಾನು, ಡಿಸ್ಟರ್ಬ್ ಮಾಡಿ. ನೀವು ಅಂದರೆ ನೀವು ಅಂದರೆ ನೀವು ಅಂದರೆ ನಿದ್ದೆ ಬಂದ್ಬಿಟ್ಟಿದೆ ಅವನಿಗೆ. ನಾನು ಇರಿಟೇಟ್ ಮಾಡ್ತಾ ಇದ್ದೀನಿ, ಯಾವಾಗ ತಿರುಗಿಸಿ ನನ್ನ ಪರಿಚ್ತಾನೋ ಗೊತ್ತಿಲ್ಲ, ಹುಷಾರಾಗಿರಬೇಕು. ನೋಡಿ ಫ್ರೆಂಡ್ಸ್, ಎಲ್ಲಿದ್ದಾನೆ ಅಂತ ಹುಡುಕ್ತಾ ಇದ್ರೆ ಇಲ್ಲಿ ಬಂದ್ಬಿಟ್ಟು ಗೇಟ್ ಹತ್ರ ಕುತ್ಕೊಂಡು ಹಿಂಗೆ ನೋಡ್ಕೊಂಡಿರೋದು. ಯಾರಾದರೂ ಬಂದ ತಕ್ಷಣ ಪುಸುಕ್ ಅಂತ ಓಡ್ ಬಂದ್ಬಿಡ್ತಾನೆ. ಪುಕ್ಲ ನೋಡಿ ನೋಡಿ, ಯಾರು ಬಂದರು ಯಾರು ಬಂದರು? ಯಾರು ಬಂದಿಲ್ಲ, ಹೋಗು ಲಕ್ಕಿ. ಯಾರು ಬಂದಿಲ್ಲ ಮಗ್ನೆ, ಯಾರು ಬಂದಿಲ್ಲ. ಇವ ಮತ್ತೆ ಹೋಗ್ತಾನೆ, ಯಾರಾದರೂ ಬಂದರೆ ಸೌಂಡ್ ಆದ ತಕ್ಷಣ ಓಡ್ ಬಂದ್ಬಿಡ್ತಾನೆ. ಹುಷ್! ನಾನೇ ಬಾ ಹೋಗೋಣ ಬಾ, ಸಾಕು ಬಾ, ನಡಿ ಬಾರೋ ಒಳಗೆ ಹೋಗೋಣ ಬಾರೋ. ಈ ಕಾರ್ ಸಂದಿಯಲ್ಲಿ ಹೋಗಿ ಬಚ್ಚಿಕೊಂತಾನೆ ಫ್ರೆಂಡ್ಸ್ ಇವನು. ಬಚ್ಚಿಕೊಂಡ್ಬಿಟ್ಟು ಎಷ್ಟು ಕರೆದ್ರು ಕಾಣಿಸೋದಿಲ್ಲ, ಅಲ್ಲೇನೋ ಸಂದಿಯಲ್ಲಿ ಹೋಗ್ಬಿಡ್ತಾನೆ. ಆಮೇಲೆ ಅವನಿಗೆ ಸಾಕಾದ್ಮೇಲೆ ಎದ್ಬಿಟ್ಟು ಬರೋದು. ಎಷ್ಟು ಮಲ್ಕೊಂತೀಯ, ಎದ್ದೋಳೋ. ಅಯ್ಯೇ ನಾಟಕ ಮಾಡ್ತಾನೆ ನಾಟಕ. ಸ್ಟೈಲ್ ನೋಡಿ ಫ್ರೆಂಡ್ಸ್ ಮಲಗಿರೋದು.
ಎದ್ದೋಳು ಎದ್ದೋಳು, ಆಟ ಆಡೋಣ, ಎದ್ದೋಳು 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 ಲಕ್ಕಿ, ಎದ್ದೋಳು ಲಕ್ಕಿ, ಎದ್ದೋಳು ಲಕ್ಕಿ, ಎದ್ದೋಳು, ಓಯ್ ಎದ್ದೋಳು ಎದ್ದೋಳು, ಸೈಕೋ ಲಕ್ಕಿ ಎದ್ದೋಳು. ಡೋರ್ ಓಪನ್ ಮಾಡಿದ ತಕ್ಷಣ ಆಚೆ ಓಡೋಗ್ಬಿಡ್ತಾನೆ ಫ್ರೆಂಡ್ಸ್. ಎಲ್ಲೋಗಿದ್ದಾನೆ ಅಂತ ಹುಡುಕ್ಬೇಕು. ಲಕ್ಕಿ ಎಲ್ಲೋ ಸೌಂಡ್ ಕೇಳಿಸ್ತ. ಲಕ್ಕಿ ಏ ಇಲ್ಲಿದ್ದಾನೆ ನೋಡಿ, ಇಲ್ಲಿ ಇದ್ದಾನೆ ಲಕ್ಕಿ, ಇಲ್ಲಿ ಇದ್ದಾನೆ. ಏನು ಮಾಡ್ತಾ ಇದೀಯಾ? ಬಾ ನಡಿ ಹೋಗೋಣ, ಬಾ ಬಾ ಹೋಗೋಣ ಬಾ ಒಳಗೆ ಬಾ, ಸಾಕು ಬಾ. ಕಾರ್ ಕೆಳಗಡೆ ಬಂದು ನಿದ್ದೆ ಮಾಡ್ತಾನೆ ಫ್ರೆಂಡ್ಸ್ ಇವನು. ಬಾ ಹೋಗೋಣ ಬಾ, ನೋಡಿ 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 ಬಾ, ಗಲೀಜಿಲೆಲ್ಲ ಬಾರೋ ಹೋಗೋಣ ಬಾ ಹೋಗೋಣ. ನೋಡಿ ಓಡಿ ಓಡಿ ಹೋದೇ ಬೇಕಾ ಇವಾಗ ನಿನಗೆ? ಕರ್ಕೊಂಡು ಹೋಗ್ಬಿಡ್ತೀನಿ ಒಳಗಡೆ ಅಂತ ಏನು ನಾಟಕ ಮಾಡ್ತಾನೆ ನೋಡಿ. ಬಾ ಬಾ ಬೇಗ ಬಾ ಹೋಗೋಣ. ನೋಡ್ದಾ ಇಲ್ಲೇ ಇರ್ತೀಯಾ? ಹಾಂ ಇಲ್ಲೇ ಇರ್ತೀಯಾ? ನಾನು ಹೋಗ್ತೀನಿ, ಡೋರ್ ಲಾಕ್ ಮಾಡ್ತೀನಿ ತಡಿ, ಯಾರೋ ಬಂದರು ನಾನು ಹೋಗ್ತೀನಿ ಇರು.
ಅಲ್ಲೋಡಲ್ಲಿ
ಇಲ್ಲಿ ನೋಡೋ ಲಕ್ಕಿ,
ಅಲ್ಲೋಡ.
ಲಕ್ಕಿ ಹ್ಞೂ ಹ್ಞೂ ಪುಕ್ಲಾ. ಗೈಸ್ ನೋಡಿ ಇವನು ಏನು ಬೇಕು? ಹೊಟ್ಟೆ ಹಸಿತಿದ್ಯಾ? ಹೊಟ್ಟೆ ಹಸಿತಾ ಇದೆಯಾ? ಮೊಟ್ಟೆ ಬೇಕಾ ನಿನಗೆ? ಮೊಟ್ಟೆ ಬೇಕಾ? ಮೊಟ್ಟೆ ಬೇಕಾ? ಮೊಟ್ಟೆ ಬೇಕಾ? ಮೊಟ್ಟೆ ಮೊಟ್ಟೆ ಬೇಕಾ? ಮೊಟ್ಟೆ. ಏನ್ ಬೇಕು? ಏನ್ ಬೇಕು? ನಿದ್ದೆ ಬಂದಿದ್ಯಾ? ಹೋಗಿ ಮಲ್ಕೋಗ್, ಮಲ್ಕೋಗ್, ಹೋಗಿ ಪಾಚಿ ಮಾಡೋಗ್, ಹೋಗ್ ಹೋಗಿ ಮಲ್ಕೋಗ್ ರೂಮಲ್ಲಿ, ಹೋಗಿ ರೂಮಲ್ಲಿ ಹೋಗಿ ಮಲ್ಕೋಗು. ಈ ದಾರ ಕಟ್ ಮಾಡ್ಬೇಕು ಒಂದು. ನೋಡಿ ಏನು ಕಿತಾಪತಿ ಮಾಡ್ತಾನೆ. ಇಳಿ ಕೆಳಗೆ, ಇಳಿ ಇಳಿ ಜಲ್ದಿ ಇಳಿ, ಇಳಿಯೋ ಕೆಳಗೆ, ಇಳಿ ಇಳಿ ಇಳಿ. ನೋ ನೋಡ್ ಮಮ್ಮಿ ಅವನು ಅದೆಲ್ಲ ಬೀಳಿಸ್ತೀಯ, ಇಳಿಯೋ ಅದೆಲ್ಲ, ಇಳಿಯೋ, ಇಳಿ ಕೆಳಗೆ ಬೇಗ, ಇಳಿ
ಇಳಿ ಬೀಳುತ್ತಿಳಿಯೋ, ಆಟ ಮಾಡ್ಬಾರ್ದು ಇಳಿ. ಮೂಗಿ ಹೋಗ್ ನೋಡಿ ಪ್ಲಕ್ಕರ್ ಇಳಿ ಇಳಿಯೋ, ಇಳಿ ಇಳಿ.
ಇಳಿ ಬೇಗ.
ಇಳಿ ಲಕ್ಕಿ, ಅಲ್ಲಿ ವೈರ್ ಒಳಗಡೆ ಎಲ್ಲ ಶಾಕ್ ಶಾಕ್ ಹೊಡಿಯುತ್ತೆ ನೋಡಿ, ಇಳಿ ಕೆಳಗೆ.
ಇಳಿ ನೋಡು.
ನೋಡಿ ಫ್ರೆಂಡ್ಸ್, ಎಷ್ಟು ಬಿಡ್ಲಾ ಸರಿಯಾಗೊಂದು. ಹಾಂ ನೋಡಿ ಗೈಸ್, ನಮ್ಮ ಮಮ್ಮಿ ಬಟ್ಟೆ ವಾಶ್ ಮಾಡೋಕ್ಕೆ ಅಂತ ನೆನೆಸ್ತಾ ಇದ್ರೆ ಇಲ್ಲಿ ನೋಡಿ, ಇವನು ಹೆಂಗೆ ಕುತ್ಕೊಂಡು ನೋಡ್ತಾವನೆ. ನೀನೇನೋ ಮಾಡ್ತಾ ಇದೀಯ ಇಲ್ಲಿ? ಹಾಂ, ನೀನೇನು ಮಾಡ್ತಾ ಇದೀಯಾ? ಬಾ ಹೋಗೋಣ ಬಾ. ನೋಡಿ ನೋಡಿ ನೋಡಿ,
ಕೊಡಪ್ಪ, ಬನ್ನಿನ್ ಕೊಡು.
ಇದಂತೆ ಕೊಡು ಲಕ್ಕಿ, ತಗೋ ಕೊಡು, ಇಂದಾ ಕೊಡು, ಅಲ್ಲಿ ಕೊಡು, ತಗೋ ಕೊಡಲ್ಲಿ.
ಕೊಡು, ಬನ್ನಿನ್ ಕೊಡು.
ಹ್ಞೂ
ನೀನೇನು ಹಾಕ್ಬೇಡಪ್ಪ.
ಇವನು ಮನೆ ಕೆಲಸ ಎಲ್ಲ ಮಾಡ್ತಾನೆ ಫ್ರೆಂಡ್ಸ್, ತಾನೇ ಮಮ್ಮಿ? ಬೆಳಿಗ್ಗೆ ನಿನ್ನ ಜೊತೆ ಕಸ ಗುಡಿಸ್ತಾನೆ,
ಹ್ಞೂ ಹಾಂ, ನೆಲ ಒರ್ಸಕ್ಕೆ ಬರ್ತಾನೆ, ಪಾತ್ರೆ ತೊಳೆಯಕ್ಕೆ ಬರ್ತಾನೆ, ಈಗ ಬಟ್ಟೆ ವಾಶ್ ಮಾಡ್ತಾನೆ.
ಪಾತ್ರೆ ತೊಳೆಯಕ್ಕೆ ಬರ್ತಾನೆ, ಇವಾಗ ಬಟ್ಟೆ ವಾಶ್ ಮಾಡ್ತಾವನೆ. ಹ್ಞೂ ಹಾಕ್ತಾರೆ ಬಿಡೋರು. ಎತ್ಕೊಡು ಲಕ್ಕಿ, ಇದನ್ನ ಎತ್ಕೊಡು.
ಎತ್ಕೊಡು, ಕೊಡು.
ಹ್ಞೂ ಕೊಡು, ಹ್ಞೂ ಕೊಡು,
ಹ್ಞೂ ಕೊಡು. ಹ್ಞೂ ಕೊಡು. ಹ್ಞೂ ಹಾಕು ಹಾಕು ಹಾಕು.
ಹ್ಞೂ ಕೊಡು, ಹಾಕದ್ರಲ್ಲಿ. ಹ್ಞೂ
ಹ್ಞೂ ಬಿಡು. ಹ್ಞೂ ತುಂಬ.
ಇಲ್ಲಿಂದಾನೇ ಕೂತ್ಕೊಂಡು ಹೆಂಗೆ ನೋಡ್ತಾ ಇದ್ದಾನೆ ನೋಡಿ. ಆಚೆ ಹೋಗಲ್ವಾ ಇವಾಗ ಲಕ್ಕಿ? ಆಚೆ ಹೋಗಲ್ವಾ? ಹೋಗಲ್ವಾ? ಯಾಕೆ ಭಯ? ಭಯ ನನ್ನ ಮೇಲೆ ತೋರಿಸ್ಬೇಡ ಪೌರುಷನ. ಧೈರ್ಯ ಇದ್ರೆ ಆಚೆ ಹೋಗು, ಹೋಗು, ಧೈರ್ಯ ಇದ್ರೆ ಆಚೆ ಹೋಗು, ಹೋಗ್ಬಾ. ಧೈರ್ಯ ಇದ್ರೆ ಆಚೆ ಹೋಗು, ಹೋಗು ಹೋಗು, ಧೈರ್ಯ ಇದ್ರೆ ಆಚೆ ಹೋಗು. ನನ್ನ ಮೇಲೆ ಅಲ್ಲ ನಿನ್ನ ಪೌರುಷ. Go out, go out and show your ಪೌರುಷ. ಬಾ, ಹೋಗ್ಬಾ ಈಗ, ಹೋಗ್ಬಾ. ಕುಣಿತಿದ್ಯಲ್ಲ ಕಾರ್ ಕೆಳಗಡೆ ಎಲ್ಲ ಹೋಗಿ ಬಚ್ಚಿಕೊಂಡು ಬರಲ್ಲ ಅಂತೇಳ್ಬಿಟ್ಟು ಒದ್ದಾಡ್ಕೊಂಡು ಬಾ ಅಂದರೆ ಒದ್ದಾಡ್ತಾ ಇದ್ದೆ ಕಾರ್ ಕೆಳಗಡೆ. ಇವಾಗ ಇವಾಗ ಯಾಕೆ ನೋಡಿ ಹೆಂಗೆ ಮಾಡಿದಾನೆ ನೋಡಿ. ಡೈನಿಂಗ್ ಟೇಬಲ್ <clears throat> ಕವರ್ನೆಲ್ಲ ಹೆಂಗೆ ಕಿತ್ತಾಕಿದೆ ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡಿದಾನೆ ನೋಡಿ ಇವನು. ಫುಡ್ ಖಾಲಿಯಾಗಿದೆ, ಸ್ವಲ್ಪ ಇದೆ ತಿಂತಾ ಇದ್ದೇನೆ. ಸೊ ನಮ್ಮ ಲಕ್ಕಿಗೆ ನಾವು ಫುಡ್ ಮತ್ತು ವಾಟರ್ ಇಡೋ ಪ್ಲೇಸ್ ಇದೆ. ಅವ್ನು ಕರೆಕ್ಟಾಗಿ ಇಲ್ಲಿ ಬಂದು ಎಷ್ಟು ಬೇಕೋ ಅಷ್ಟು ತಿಂತಾನೆ. ಸೊ ಖಾಲಿ ಆಗಿದೆ ಸದ್ಯಕ್ಕೆ, ಆವಾಗಲೇ ತಿಂದಿದ್ದಾನೆ. ಇನ್ನು ನೈಟ್ವರೆಗೂ ಹೊಟ್ಟೆ ಹಸ್ವಾಗಲ್ಲ ಅವನಿಗೆ. ಬೇಕಾದಾಗ ಬಂದು ಇಲ್ಲಿ ಇದರಲ್ಲಿ ನೀರು ಕುಡಿತಾನೆ. And this is his things. ಇದೆಲ್ಲ ಒಂದು ಆಟದ ವಸ್ತುಗಳು, ಎಲ್ಲ ಗಲೀಜು ಮಾಡ್ಕೊಂಡಿದ್ದಾನೆ. ಇದೆಲ್ಲ ವಾಶ್ ಮಾಡಬೇಕು. ಇದೆಲ್ಲ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್ ನಾನು. ಈ ಡಾಲು ಇದನ್ನೆಲ್ಲನೂ ಎಲ್ಲ ಕಿತ್ತಾಕಿದ್ದಾನೆ ನೋಡಿ, ಎಲ್ಲ ಗಲೀಜು ಮಾಡಿಬಿಟ್ಟು ಫುಲ್ ಇದೆಲ್ಲ ಒಂದೇ. ಸೊ ಇದೆಲ್ಲ ಇದರಲ್ಲೇ ಬಿಟ್ಟಿರ್ತೀವಿ ಅವ್ನು ಆಟ ಆಡೋ ವಸ್ತುಗಳನ್ನ.
ಇದು ಅವನದು ಬೆಡ್, his own bed. ಇಲ್ಲಿ ಯಾರನ್ನೂ ಕುತ್ಕೊಳ್ಳೋಕೆ ಬಿಡಲ್ಲ ಫ್ರೆಂಡ್ಸ್ ಅವನು, ಗೊತ್ತಾ? ಅವನೊಬ್ಬನೇ ಕುತ್ಕೊಳ್ಳೋದು, ಅವನೊಬ್ಬನೇ ಇಲ್ಲಿ ಮಲ್ಕೋಬೇಕು. ಇವಾಗ ಯಾರು ಇಲ್ಲ, ಓಡೋಗ್ತಾವ್ ನೋಡಿ ಕಳ್ಳ. ಬರ್ತಾರೆ ತಡಿ, ಬರ್ತಾರೆ ತಡಿ, ಬರ್ತಾರೆ ತಡಿ ಯಾರಾದರೂ. Hi guys, welcome back to our channel. My name is Lucky. I am five months old. I stay in Bangalore. I don't listen to my parents at all. I am very naughty boy. I do what I like. What boss? ಏನಾಯಿತು? ಏನಾಯಿತು ಅಂದರೆ ಹೊಟ್ಟೆ ಭಾರ ಆಯಿತು. ಅವ್ವಾ ಕೈ. ಫಸ್ಟ್ ಇವ್ನು ನೇಲ್ ಕಟ್ ಮಾಡಬೇಕು, ಕಟ್ ಮಾಡಿಸ್ಕೊಳ್ಳಲ್ಲ ಇವನು, ಫುಲ್ ಬೆಳೆದ್ಬಿಟ್ಟಿದೆ. ಹೆಂಗೆ ಪರ್ಸ್ತಾನೆ ಗೊತ್ತಾ? ಹೆಂಗೆ ಪರ್ಸ್ತಾನೆ ಅಂದರೆ ಕೈ. ಯಾರು ನೋಡ್ತಾ ಇದೀಯಾ? ಯಾರು ಇಲ್ಲ ಅಲ್ಲಿ. ಹಾಯ್ ಹೇಳು Lucky, hi Lucky. High five ಕೊಡು, ಹೈ ಫೈ, ಹೈ ಫೈ ಹಿಂಗೆ ಕೊಡು, high five, high five, high five, high five, high five Lucky, high five, high five ಕೊಡು ಅಂದಿದ್ದು, ನನ್ನ ಕಚ್ಚು ಅಂತ ಹೇಳಿಲ್ಲ ನಾನು. ನೋಡಿ ನೋಡಿ ಹೆಂಗೆ ಮಾಡ್ತಾನೆ. ಬಿಡು ಬಿಡು ಬಿಡು. ಅವನಿಗೆ ಇವಾಗ ನಿದ್ದೆ ಬಂದಿದೆ, ನಿದ್ದೆ ಬಂದಾಗ ಅವತಾರ ಮಾಡ್ತಾನೆ. ಕಚ್ಚೋದೇನಕ್ಕೆ? ಏನು ಕಚ್ಚೋದು? ಏನು ಕಚ್ಚೋದು? ಹಾಂ, ಏನು ಕಚ್ತೀಯಾ? ಬೇಕಾವದೆ ಇರು, ನಿನಗೆ ಕೋಲ್ ಎತ್ಕೊಬರ್ತೀನಿ ತಡಿ. ಕಚ್ತೀಯಾ? ಹಾಂ, ಕಚ್ತೀಯಾ? ತಿರುಗಿಸಿ ತಿರುಗಿಸಿ ಕಚ್ತೀಯಾ? ಓಹೋ, ತಿರುಗಿಸಿ ಹೊಡಿತಾನೆ. ಗುದ್ಬಿಡ್ತೀನಿ ಹಂಗೆ, ಗುದ್ಬಿಡ್ತೀನಿ ಕಚ್ಚಿದ್ರೆ. ಸೊ ಗೈಸ್, ಇವಾಗ ಟೈಮ್ ಸುಮಾರು ಏಳು ಗಂಟೆ ಆಗಿದೆ. ಸೊ ರಾತ್ರಿ ಏಳು ಗಂಟೆಗೆ ಲಕ್ಕಿ ಏನು ಮಾಡ್ತಾ ಇದ್ದಾನೆ? ನೋ ವಂಡರ್, ಮಲಗಿರ್ತಾನೆ ಅವನು. ಈ ರೀತಿ ಯೂಶ್ವಲಿ ಅವನು ಈ ಥರ ನಮಗೆ ಯಾವಾಗ ಬೇಕು ಅಂತ ಮುದ್ದು ಮಾಡಿದಾಗ ಅಥವಾ ಎತ್ಕೊಳ್ಳೋಕೆ ಹೋದಾಗ ಅವ್ನು ಈ ಥರ ಎಲ್ಲ ಬರಲ್ಲ. ಅವನಿಗೆ ಇಂಟ್ರೆಸ್ಟ್ ಬರಬೇಕು. ಅವನಿಗೆ ಇಂಟ್ರೆಸ್ಟ್ ಬಂದಾಗ, ಅವ್ನ ಮೂಡ್ ಚೆನ್ನಾಗಿದ್ದಾಗ ಈ ರೀತಿ ಬಂದು ನನ್ನ ತೊಡೆ ಮೇಲೆ ಮಲ್ಕೊತಾನೆ. ನಾನು ಅವಾಗ ಈ ಥರ ಮಸಾಜ್ ಮಾಡ್ತಾ ಇರ್ತೀನಿ, ಅವಾಗ ಅವನು ಮಲ್ಕೊತಾನೆ. ಮಲ್ಕೊಳ್ಳೋದು ಯಾವಾಗಲೂ ಮಲ್ಗೋದೆ. ಬೆಳಿಗ್ಗೆ ನೀವು ಕೇಳಿ ಲಕ್ಕಿ ಏನು ಮಾಡ್ತಿದ್ದೆ, ಮಲ್ಗಿ ಬೆಳಿಗ್ಗೆ ಸ್ವಲ್ಪ ಆಟ ಆಡ್ತಾನೆ. ಬೆಳಿಗ್ಗೆ ಅಂದರೆ ಬೇಗ ಎದ್ಬಿಡ್ತಾನೆ ಅವನು. ನಮ್ಮ ಮನೇಲಿ ಎಲ್ರಿಗಿಂತ ಮುಂಚೆ ಅವನೇ ಎದ್ದಿರ್ತಾನೆ. ಎದ್ದು ಅವನು ಒಂದು ಹತ್ತು ಗಂಟೆ ಒಂಬತ್ತುವರೆವರೆಗೂ ಆಟ ಆಡ್ತಾ ಇರ್ತಾನೆ, ಆಚೆ ಆಟ ಆಡ್ತಾ ಇರ್ತಾನೆ, ಒಳಗೆ ಬರ್ತಾನೆ, ತಿಂತಾನೆ, ಮತ್ತೆ ಹೋಗಿ ಆಚೆ ಆಡ್ತಾನೆ. ಆಮೇಲೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ನಮ್ಮ ಮಮ್ಮಿ ಪಪ್ಪ ಎಲ್ಲರೂ ಕೆಲ್ಸಕ್ಕೆ ಹೋದ್ಮೇಲೆ ಆವಾಗ ಬಂದು ಮಲ್ಕೊತಾನೆ. ಆವಾಗ ಮಲಗಿದ್ರೆ ಮತ್ತೆ ಮಧ್ಯಾಹ್ನ ಎದ್ದೊಳ್ತಾನೆ, ಊಟ ಮಾಡಿ ಮತ್ತೆ ನಮ್ಮ ಅಪ್ಪ ಜೊತೆ ಮಲಗಿರ್ತಾನೆ ಮಧ್ಯಾಹ್ನ ರೂಮಲ್ಲಿ. ಆಮೇಲೆ ಇವಾಗ ಸಾಯಂಕಾಲ ಎದ್ನಾ, ಎದ್ಬಿಟ್ಟು ಇವಾಗ ಸ್ವಲ್ಪ ಆಟ ಆಡ್ದ, ಆಟ ಆಡಿ ಆಮೇಲೆ ಸ್ವಲ್ಪ ಫುಡ್ ತಿಂದ್ಬಿಟ್ಟು ಹಿಂಗೆ ನನ್ನ ತೊಡೆ ಮೇಲೆ ಬರ್ತಾನೆ. ನಾವು ಈ ಥರ ಮಸಾಜ್ ಮಾಡ್ತೀವಿ ಲಕ್ಕಿ ಬೇಬಿಗೆ. ನೋಡಿ ಏನು ನಾಟಕ ಮಾಡ್ತಾನೆ ನೋಡಿ ಕಳ್ಳ.
ಈ ರೀತಿ ಮಸಾಜ್ ಮಾಡಿಸ್ಕೊತಾನೆ. ಅವನಿಗಿಷ್ಟ ಹಿಂಗೆ ಮಾಡಿದರೆ, ಹಿಂಗೆ ಮಾಡ್ತಾ ಇರಬೇಕು ಅವನಿಗೆ. ನೋಡಿ ಹೆಂಗೆ ಮಲಗುತ್ತೆ ಮಗು. ಈ ಥರ ಎಲ್ಲ ಹಿಂಗೆಲ್ಲ ಮಸಾಜ್ ಮಾಡಿಸ್ಕೊತಾನೆ. Cutie cutie. ಆಯಿತಾ ಸರ್ ನಿದ್ದೆ? ಲಕ್ಕಿ ಸರ್ ಬಾಲ ನೋಡಿ ಫ್ರೆಂಡ್ಸ್ ಹೆಂಗೆಲ್ಲ ಆಡಿಸ್ತಾನೆ. ಆಯ್ತಾ ನಿದ್ದೆ? ಕಳ್ನಿದ್ದೆ ಆಯ್ತಾ? ನಿದ್ದೆ ಆಯ್ತಾ ನಿಂದು? ಬಾ ಕಣ್ಣೋರ್ಸೋಣ ಬಾ ಬಾ ಕಣ್ಣೋರ್ಸ್ ಕಣ್ಣೋರ್ಸ್
ಕಣ್ಣು ಕಣ್ಣು ಒರ್ಸ್ಕೊಪಿ, ಕಣ್ಣು ಒರ್ಸ್ಕೊ, ಕಣ್ಣು ಒರ್ಸ್ಕೊ ಜಾಣ ಮರಿ.
ಈ ಕಡೆ.
ಹ್ಞೂ ಬಂಗಾರ, ನನ್ನ ಬಂಗಾರ ಇದು, ಬಂಗಾರ ಇದು, ಬಂಗಾರ ಬಂಗಾರ.
ಹ್ಞೂ ಕಣ್ಣೋರ್ಸ್ಕೊಂಡ Lucky.
ಹ್ಞೂ ಹ್ಞೂ start game start game start no game start.
Start game start now ಅಂತ Start ಆಯಿತು ನೋಡಿ. ಒಂದು
ಹ್ಞೂ
ನೋಡಿ ಹೆಂಗೆ ಹುಡುಕ್ತದೆ ನೋಡಿ ಫ್ರೆಂಡ್ಸ್. ಹುಡ್ಕೋ, ಎತ್ಕೊಂಬ, ಎಲ್ಲ ಹಾಕಿದ್ಯಾ? ಎತ್ಕೊಂಬಾರೋ, ಸಿಕ್ಕಿಲ್ಲ. ನೋಡಿ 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 ನೋಡಿ. ಇದೊಂದು ಚಿಕ್ಕದ ವ್ಯಾಸ್ಲಿನ್ ಖಾಲಿ ಆಗಿರೋ ಡಬ್ಬ ಇಟ್ಕೊಂಡು
ಹಾಂ
ಹೆಂಗ್ ಆಡ್ತಾವ್ ನೋಡಿ. ನೋಡಿ ನೋಡಿ ನೋಡಿ. ಲಕ್ಕಿ ಸಾಕಾಯ್ತು ಅಷ್ಟೇ. ಇನ್ನೊಂದು ಎರಡು ನಿಮಿಷ ಫ್ರೆಂಡ್ಸ್, ಸ್ವಲ್ಪ ರೆಸ್ಟ್ ಮಾಡ್ತಾನೆ, ಮತ್ತೆ ಹಂಗೆ ಎದ್ದೊಳ್ತಾನೆ. ಎದ್ದ, ಎರಡು ನಿಮಿಷನೂ ಇಲ್ಲ
ಎರಡು ಸೆಕೆಂಡು.
ಮತ್ತೆ. ಹ್ಞೂ ನೋಡಿ ನೋಡಿ ಹಂಗೆ ನೋಡಿ, ಹುಚ್ಚ ಥರ ಆಡ್ತಾನೆ. ಸೈಕೋ ಲಕ್ಕಿ, ಸೈಕೋ ಲಕ್ಕಿ ನೋಡಿ ನೋಡಿ ನೋಡಿ. Psycho Lucky, psycho Lucky, psycho psycho. ಅದಕ್ಕೆ ನಿನ್ನ ಸೈಕೋ ಅನ್ನೋದು. ನೋಡಿ ಫ್ರೆಂಡ್ಸ್, ಸೈಕೋ ಥರನೇ ಆಡೋದು ನೋಡಿ. ಸೈಕೋ ಸೈಕೋ ಚೆನ್ನಾಗಿರ್ತಾನೆ, ಅವಾಗವಾಗ ಹಂಗೆ ಹಿಡ್ಕೊಂಡ್ಬಿಡುತ್ತೆ ಅವನಿಗೇನಾದ್ರು ಸೈಕ್ ಹಿಡುತ್ತೆ ಅವಾಗವಾಗ.
ನೋಡಿ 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 ನೋಡಿ.
ಕಲರ್ ಹೆಂಗ್ ಡಲ್ ಆಗಿದೆ ಗೊತ್ತಾ?
ಲಕ್ಕಿ, ಶೇಕ್ ಹ್ಯಾಂಡ್ ಕೊಡು. Shake hand, shake hand, shake hand, shake hand, shake hand. Hi friends ಅನ್ನು. ಶೇಕ್ ಹ್ಯಾಂಡ್ ಕೊಡ್ತಾನೆ ನೋಡಿ ನಮ್ಮ Lucky. Good boy. Lucky is a good boy. Lucky Puttu is a good boy.
ಹಾಂ ಮಾಡು, ಹಾಂ
ನೋಡಿ ಗೈಸ್, ನಮ್ಮ ಲಕ್ಕಿ ಹಿಂಗೆ ಸಿರಪ್ ಕುಡಿಯೋದು.
ಹಾಂ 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 ಮಾಡು.
ಕುತ್ಕೊಂಡು ಕುಡ್ಸು ಮಮ್ಮಿ ಅವನಿಗೆ.
ಹಾಂ, ಅಷ್ಟೇ ಕುಡ್ದ ಮುಗೀತು.
ಸಿರಪ್ ಕುಡ್ದ ಲಕ್ಕಿ, ಸಿರಪ್ ಕುಡ್ದೋ, ಸಿರಪ್ ಕುಡ್ದೋ. ಚೆನ್ನಾಗಿತ್ತಾ? ಚೆನ್ನಾಗಿತ್ತ ಲಕ್ಕು ಸಿರಪ್ಪು?
ಇವರೆಲ್ಲ
ಇವಾಗ ಲಕ್ಕಿ ಊಟ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್. Lucky's dinner time. ಇವಾಗ ಮಾತ್ರ ಯಾರು ಡಿಸ್ಟರ್ಬ್ ಮಾಡಬಾರ್ದು. ನೋಡಿ ಹೆಂಗೆ ಮಾಡ್ತಾನೆ, ಕೇರು ಮಾಡಲ್ಲ. Is busy in having his food. ತಿನ್ನು ತಿನ್ನು, ಆರಾಮಾಗಿ ತಿನ್ನು. ಲಕ್ಕಿ, ಲಕ್ಕಿ, ಟಿ ವಿ ನೋಡ್ತೀಯೇನು?
ಕೋಲ್ ಬರ್ತದ ನಾನು.
ಹಿಂಗೆ ಹಿಂಗೆ.
ಕೋಲ್ ನೋಡ್ತಿದ್ಯಾ? ಟಿ ವಿ ನೋಡ್ತೀಯಾ? ನೋಡಲ್ಲ.